ಕೊಡಲ್ಲ ರೀ, ಹಂಗ ಹೋಗೋದು, ಹೊತ್ಕೊಂಡು ಹೋಗಕ್ಕಾಗುದಿಲ್ಲ ನಮ್ಮಂಥವ್ರಿಗೆ.
ರಾಜ್ಯದ ಎಲ್ಲ ನ್ಯಾಯಬೆಲೆ ಅಂಗಡಿಗಳಿಗೆ ಮಾದರಿಯಾದ ಸೊರಬದ ಶ್ರೀ ರಂಗನಾಥ ವಿವಿಧೋದ್ದೇಶ ಸಹಕಾರಿ ಸಂಘ ಪಡಿತರ ಅಕ್ಕಿ ಒಯ್ಯಲು ಉಚಿತ ಸಾರಿಗೆ ನೀಡಿದ ಮುತ್ತೂಟ್ ಫೈನಾನ್ಸ್ ಮುಖ್ಯಸ್ಥರಾದ ಕುಬೇರಪ್ಪ ಮತ್ತು ಮಹೇಶ್ ರವರು. ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಹಸಿವು ಮುಕ್ತ ದೇಶವನ್ನಾಗಿ ಮಾಡಲು ಬಡ ಕುಟುಂಬಗಳಿಗೆ ಉಚಿತ ಪಡಿತರ ಅಕ್ಕಿ ವಿತರಣೆ ಮಾಡುತ್ತಿದೆ. ಅಕ್ಕಿ ಪಡೆಯಲು ಬಡವರು, ಶ್ರೀಮಂತರು, ಅಂಗವಿಕಲರು, ವೃದ್ಧರು, ಮಹಿಳೆಯರು, ಮಕ್ಕಳು ಎಲ್ಲರೂ ನ್ಯಾಯಬೆಲೆ ಅಂಗಡಿಗೆ ಬರುತ್ತಾರೆ. ಅನುಕೂಲ ಇರುವವರು ಗಾಡಿಗಳಲ್ಲಿ ಬಂದರೆ, ಏನು ಅನುಕೂಲ ಇಲ್ಲದೆ ಇರುವವರು ನಡೆದುಕೊಂಡು ಬರುತ್ತಾರೆ. ಬಸ್ ಮೂಲಕ, ಆಟೋಗಳಲ್ಲಿ ಬರ್ತಾರೆ. ಒಬ್ಬೊಬ್ಬರದು ಒಂದೊಂದು ರೀತಿಯ ವ್ಯವಸ್ಥೆ ಇರುತ್ತೆ. ಇದೆಲ್ಲವನ್ನ ಗಮನಿಸಿದ ಶ್ರೀ ರಂಗನಾಥ ವಿವಿಧೋದ್ದೇಶ ಸಹಕಾರಿ ಸಂಘ ಪಡಿತರ ಅಕ್ಕಿಯನ್ನ ಸಾರ್ವಜನಿಕರು ತಮ್ಮ ಮನೆಗೆ ಸುರಕ್ಷಿತವಾಗಿ ಮನೆಗೆ ಸಾಗಿಸಲು ಬಡವರಿಗೆ ಅನುಕೂಲವಾಗಲೆಂದು ಸಾರಿಗೆ ವ್ಯವಸ್ಥೆಯನ್ನ ಮಾಡಿದ್ದಾರೆ. ಬನ್ನಿ, ಅದರ ಉಪಯೋಗ ಯಾವ ರೀತಿ ಆಗ್ತಿದೆ ನೋಡೋಣ.
ಇವತ್ತು ಏನು ಸರ್ಕಾರ ಉಚಿತ ಪಡಿತರವನ್ನು ಜನರಿಗೆ ಕೊಡ್ತಾ ಇದೆ. ಈ ಒಂದು ನಿಟ್ಟಿನಲ್ಲಿ ನಮ್ಮ ಸೊರಬ ಶ್ರೀ ರಂಗನಾಥ ವಿವಿಧೋದ್ದೇಶ ಸಹಕಾರ ಸಂಘದ ಅಡಿಯಲ್ಲಿ ಏನು ಪಡಿತರವನ್ನು ಪಡಿತರದಾರರಿಗೆ ಪಡಿತರವನ್ನು ಕೊಡ್ತಾ ಇದ್ದೀವಿ. ಈ ಪಡಿತರದಾರರಿಗೆ ಉಚಿತವಾಗಿ ನಾವು ವಾಹನದ ಸೇವೆಯನ್ನು ನೀಡಬೇಕು ಅಂತ ಹೇಳಿ ನಮ್ಮ ರಂಗನಾಥ ನಿರ್ದೇಶಕರು ಮತ್ತು ಹಾಗೂ ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲರೂ ಕೂಡ ಮಾತನಾಡಿದಾಗ ಒಳ್ಳೆ ಯೋಜನೆ, ಇದನ್ನ ಸರ್ಕಾರದ ಗಮನಕ್ಕೂ ತರಬೇಕು, ಆ ನಿಟ್ಟಿನಲ್ಲಿ ಮೊದಲನೇದಾಗಿ ನಾವೇ ಅದನ್ನ ಖುದ್ದಾಗಿ ಕೆಲಸ ಮಾಡಬೇಕು ಅನ್ನುವ ನಿಟ್ಟಿನಲ್ಲಿ ಒಂದು ಕಾರ್ಯಕ್ರಮವನ್ನು ಸ್ಟಾರ್ಟ್ ಮಾಡಿದ್ವಿ. ಉಚಿತ ವಾಹನದ ಸೇವೆ, ಪಡಿತರದಾರರಿಗೆ ಉಚಿತ ವಾಹನದ ಸೇವೆಯನ್ನು ನೀಡ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮವನ್ನು ಆ, ಮಾಡ್ತಾ ಇರ್ಬೇಕಾದ್ರೆ ನಾವು ರಂಗನ ಮುತ್ತೂಟ್ ಫೈನಾನ್ಸ್ ಸೊರಬ ಶಾಖೆಗೆ ಈ ತರ ಒಂದು ಕಾರ್ಯಕ್ರಮ ಇದೆ, ಈ ಕಾರ್ಯಕ್ರಮದ ಖರ್ಚನ್ನು ತಾವು ಒದಗಿಸ್ಕೊಡ್ಬೇಕು, ವಾಹನದ ಸೇವೆಯನ್ನು ಮಾಡಬೇಕು ಅಂತ ಆ, ಹೇಳಿದಾಗ ಅವರು ಹೃದಯಪೂರ್ವಕವಾಗಿ ಸುಮಾರು ಎಂಟು ತಿಂಗಳು ಅರವತ್ತು ಸಾವಿರ ರೂಗಳನ್ನು ನೀಡಿ ಪಡಿತರದಾರರಿಗೆ ಆಟೋದ ಸೇವೆಯನ್ನು ನೀಡಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ನೀಡಿದಂತಹ ಮುತ್ತೂಟ್ ಮ್ಯಾನೇಜರ್ ಹಾಗೂ ಮುತ್ತೂಟ್ ಫೈನಾನ್ಸ್ ಅವರಿಗೆ ನಾವು ತುಂಬ ಹೃದಯದ ಆಭಾರಿ ಆಗಿದ್ದೇವೆ ಹಾಗೂ ಧನ್ಯವಾದಗಳನ್ನು ಕೂಡ ತಿಳಿಸ್ತಾ ಇದ್ದೇವೆ.
ಈ ಸೇವೆಯು ರಾಜ್ಯದ ಎಲ್ಲ ನ್ಯಾಯಬೆಲೆ ಅಂಗಡಿಗಳಿಗೂ ಮಾದರಿಯಾಗಿದೆ ಮತ್ತು ಈ ಕಾರ್ಯಕ್ಕೆ ಸಾರ್ವಜನಿಕರಿಂದ ಉತ್ತಮ ಪ್ರಶಂಸೆ ಕೂಡ ವ್ಯಕ್ತವಾಗುತ್ತಿದೆ. ಈ ಉಚಿತ ಸಾರಿಗೆ ವೆಚ್ಚವನ್ನ ಸೊರಬದ ಮುತ್ತೂಟ್ ಫೈನಾನ್ಸ್ ವಹಿಸಿಕೊಂಡಿದ್ದು, ಈ ಕಾರ್ಯಕ್ಕೆ ಸಹಕಾರ ಮಾಡಿದ ಮುತ್ತೂಟ್ ಫೈನಾನ್ಸ್ನ ಎಲ್ಲ ಪದಾಧಿಕಾರಿಗಳಿಗೂ ಹಾಗೂ ಸಂಸ್ಥೆಯ ಮುಖ್ಯಸ್ಥರಿಗೂ ಹಾಗೂ ಇದಕ್ಕೆ ಸಹಕಾರ ನೀಡಿದ ದಿನಕರ್ ಭಾವೆ ಅವರಿಗೂ ಅಭಿನಂದನೆಯನ್ನ ತಿಳಿಸಿ ಸನ್ಮಾನಿಸಿ ಗೌರವಿಸಲಾಯಿತು.
ಈ ಗೌರವವನ್ನ ಶ್ರೀ ರಂಗನಾಥ ವಿವಿಧೋದ್ದೇಶ ಸಹಕಾರ ಸಂಘದ ಅಧ್ಯಕ್ಷರಾದ ಪ್ರಸನ್ನ ಕುಮಾರ್ ದೊಡ್ಮನೆರವರು ಮಾಡಿದರು.
ನಾನು ಹ್ಯಾಂಡಿಕ್ಯಾಪ. ನನಗೆ ಪ್ರತಿ ಸರಿ ಆಟೋದಲ್ಲಿ ಅಕ್ಕಿ ಹಾಕಿ ಸಹಾಯ ಮಾಡ್ತಿದ್ದಾರೆ ಅಧ್ಯಕ್ಷರು ಮತ್ತು ಮುತ್ತೂಟ್ ಫೈನಾನ್ಸ್ನವರು ತುಂಬ ಹೆಲ್ಪ್ ಮಾಡ್ತಿದ್ದಾರೆ. ಅವರಿಗೆ ನನ್ನ ಹೃತ್ಪೂರ್ವಕ ಅಭಿನಂದನೆಗಳು. ಅವ್ರ ಸೇವೆ ನಾವು ಯಾವತ್ತೂ ಉಪಯೋಗಿಸ್ಕೊಂತೇವೆ. ಎಲ್ಲರೂ ಚೆನ್ನಾಗಿ ವರ್ತಿಸ್ತೇವೆ. ನಮ್ಮನ್ನ ಚ ಇದೇ ಥರ ಚೆನ್ನಾಗಿ ನೋಡ್ಕೊತ ಇದ್ದರೆ ಸಾಕು. ಹ್ಯಾಂಡಿಕ್ಯಾಪ್ನ, ವಯಸ್ಸಾದವ್ರನ್ನ, ಬಡವ್ರನ್ನ ಎಲ್ಲರನ್ನ ಕರೆಕ್ಟಾಗಿ ನೋಡ್ಕೊಂಡ್ರೆ ಸಾಕು.
ತುಂಬ ಸೌಲಭ್ಯಗಳು ಹೊಂದಿದೆ. ಏನಪ್ಪ ಅಂದರೆ ನಾವು ಇಲ್ಲಿಂದ ಆಟೋ ಆಟೋಗೆ ಪೇಮೆಂಟ್ ದುಡ್ಡು ಕೊಡಬೇಕಿತ್ತು. ಅಲ್ಲಿಂದ ಅವರು ಉಚಿತವಾಗಿ ಆಟೋವನ್ನು ಮನೆ ತನಕ ತಗೊಂಡು ಹೋಗಿ ಅಕ್ಕಿಯನ್ನು ಅಲ್ಲೇ ಸಲ್ಲಿಸ್ತಾರೆ ನಮಗೆ. ಹಾಗಾಗಿ ರಂಗನಾಥ ಸೊಸೈಟಿ ಅವರಿಗೆ ಧನ್ಯವಾದವನ್ನು ಸಲ್ಲಿಸುತ್ತೇವೆ.
ಈ ಕಾರ್ಯಕ್ರಮದಲ್ಲಿ ಸಂಘದ ಎಲ್ಲ ಪದಾಧಿಕಾರಿಗಳು, ಸದಸ್ಯರು ಹಾಗೂ ಸಾರ್ವಜನಿಕರು ಭಾಗವಹಿಸಿದ್ರು. Vijayagowli, news twelve Kannada, Soraba.
T V twelve Kannada, ಇದು ಕನ್ನಡಿಗರ ಧ್ವನಿ.